ಟಿ ನರಸೀಪುರದಲ್ಲಿ ಪುರಸಭೆ ನಿರ್ಲಕ್ಷ್ಯಕ್ಕೆ ಶಾಲಾ ಮಕ್ಕಳಿಗೆ ದಿನನಿತ್ಯ ಮೂಗು ಮುಚ್ಚಿಕೊಂಡು ಪಾಠ ಕೇಳುವ ಪರಿಸ್ಥಿತಿ ಬಂದಿದೆ. ಹೌದು, ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಕೊಡ್ಲೂರು ಗ್ರಾಮದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲಾ ಮಕ್ಕಳ ಗೋಳು ಕೇಳೋರು ಯಾರೂ ಇಲ್ಲದಂತಾಗಿದೆ. ಶಾಲೆಯ ಕಾಂಪೌಂಡ್ ಪಕ್ಕದಲ್ಲೇ ಘನತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣವಾಗಿದ್ದು, ಉಸಿರುಗಟ್ಟಿ ವಿದ್ಯಾರ್ಥಿಗಳು ಪಾಠ ಪ್ರವಚನ ಕೇಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಇದರ ಬಗ್ಗೆ ಪ್ರಾಂಶುಪಾಲ ಪ್ರಸಾದ್ ರವರನ್ನು ವಿಚಾರಿಸಿದರೆ ಇದರ ವಿಚಾರವಾಗಿ ಹಲವು ಬಾರಿ ತಿಳಿಸಿದ್ರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಕಸ ವಿಲೇವಾರಿ ಘಟಕದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದ್ದು, ಬೆಂಕಿಯಿಂದ ಶಾಲೆ ವಸತಿ ಕೊಠಡಿ ತುಂಬೆಲ್ಲ ದಟ್ಟ ಹೊಗೆ ಆವರಿಸಿಕೊಂಡಿದ್ದು ಪುರಸಭೆ ವಿರುದ್ಧ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಸ ವಿಲೇವಾರಿ ಘಟಕ ತ್ವರಿತವಾಗಿ ಸ್ಥಳಾಂತರ ಆಗದಿದ್ದರೆ ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಕಾಲ್ನಡಿಗೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿ ಆಗಮಿಸಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಪೋಷಕರು ಎಚ್ಚರಿಕೆ ನೀಡಿದರು.
ಸುಮಾರು ವರ್ಷಗಳಿಂದ ಈ ಹೋದ್ಸಲಿ ಗೆದ್ದಿರ್ತಕ್ಕಂಥ ಯತೀಂದ್ರ siddaramaiah ನವರು ಮತ್ತು ಈ ಸಲ ಪ್ರತಿನಿಧಿಸ್ತಕ್ಕಂಥ ಮಾನ್ಯ siddaramaiah ನವರು ರಾಜ್ಯದ ಮುಖ್ಯಮಂತ್ರಿಗಳು, ಇವ್ರ ಗಮನಗಳಿಗೆ ಈ ವಿದ್ಯಾರ್ಥಿಗಳಿಗೆ ಉಸಿರಾಟದ ತೊಂದರೆ ಇದೆ ಅಂತ ಗೊತ್ತಿದ್ರೂ ಸಹ ಮುಖ್ಯಮಂತ್ರಿಗಳು ರಾಜ್ಯ ಸುತ್ತಾ ಇರ್ತಾರೆ. ಬಟ್ ಆದರೆ ಯತೀಂದ್ರ siddaramaiah ನವ್ರಿಗೆ ಈ ಜವಾಬ್ದಾರಿನ ಒಂದು ಸಂವಿಧಾನ ಹುದ್ದೆಯಾಗಿ ಕೊಟ್ಟು ಜವಾಬ್ದಾರಿ ನೋಡ್ಕೊಳ್ಳೋಕೆ ಹೇಳವ್ರೆ. ಆದರೆ ಹಲವು ಬಾರಿ ಅವ್ರು ಶಾಸಕರಾಗಿದ್ದಾಗಲೂ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಈ ಈ ಬಾರಿನೂ ಸಹ ಕಂಪ್ಲೇಂಟ್ ಮಾಡಿದ್ದೀವಿ. ಇದು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬರ್ತದೋ ಇಲ್ವೋ ಗೊತ್ತಿಲ್ಲ. ದಯವಿಟ್ಟು ನಾವು ಹೇಳೋದೇನಂತಂದರೆ, ಈ ಜನರ ಎಸ್ ಸಿ ಎಸ್ ಟಿ ಮಕ್ಕಳನ್ನ ಉಸಿರಾಟದಿಂದ ನೀವು ನೇರವಾಗಿ ಅವ್ರನ್ನ ಬಲಿ ಕೊಡ್ತಾ ಇದ್ದೀರಿ ಅಂತ ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇದು ಹಲವು ಬಾರಿ ನಾನು ತಾಲೂಕಲ್ಲಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಗಮನಕ್ಕೆ ತಂದಿದ್ರೂ ಸಹ ಈ ಉಸಿರುಗಟ್ಟಿದ ವಾತಾವರಣ ಸೃಷ್ಟಿಯಾಗ್ತಾ ಇದೆ ನೋಡಿ. ಈಗಲೂ ನಾನು ನಿಂತಿರೋದು ನೋಡಿದ್ರೆ ಉಸಿರು ಉಸಿರುಗಟ್ಟಿದ ವಾತಾವರಣದಲ್ಲಿ ನಾನು ನಿಂತಿದ್ದೀನಿ, ನಿಮ್ಗೆ ಗೊತ್ತಾಯ್ತಿದೆ. ಅದರಿಂದ ದಯವಿಟ್ಟು ಮಕ್ಕಳಿಗೆ ಅನಾರೋಗ್ಯ ಬರೋಕ್ಕೂ ಮೊದಲೇ ನೀವು ಅವರ ಪ್ರಾಣದ ಬಗ್ಗೆ ನೀವು ಚೆಲ್ಲಾಟ ಆಡಬೇಡಿ. ಈ ಭಾಗದ ಉಸ್ತುವಾರಿ ಮಿನಿಸ್ಟರ್ ಆಗ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಾಗ್ಬೋದು, ದಯವಿಟ್ಟು ಇದು ಶೀಘ್ರ ವಿಲೇ ವಿಲೇವಾರಿ ಮಾಡಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಕಸನ ಹಾಕಬೇಕು ಅಂತ ನಾನು ಈ ಮೂಲಕ ಹೇಳ್ತಾ, ಮುಂದೊಂದು ದಿನ ಇದು ಸಮಸ್ಯೆ ಬಗೆಹರಿಲಿಲ್ಲ ಅಂತಂದರೆ ನಾನು ಇಲ್ಲಿರ್ತಕ್ಕಂಥ ಮಕ್ಕಳನ್ನೆಲ್ಲ ಕರ್ಕೊಂಡು ಜಿಲ್ಲಾಡಳಿತಕ್ಕೆ ನೇರ ಪಾದಯಾತ್ರೆ ಬಂದು ನಿಮಗೆ ನಾನು ಎಚ್ಚರಿಸಬೇ ಎಚ್ಚರಿಸ್ತೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಈ ಮೂಲಕ ಅಂತ ಹೇಳ್ತಾ.
ಸರ್ಕಾರದ ಅಂಡರಲ್ಲಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಮಕ್ಕಳ ವಸತಿ ಶಾಲೆಯಲ್ಲಿ ಸುಮಾರು ವರ್ಷಗಳಿಂದನೂ ಕೂಡ ಏನು ಪುರಸಭೆಯ ವ್ಯಾಪ್ತಿಗೆ ಸಂಬಂಧಪಟ್ಟದ್ದಲ್ಲ ಇದು. ಆದರೂ ಕೂಡ ಅಲ್ಲಿ ಕಸನ ಅಕ್ರಮವಾಗಿ ತಂದು ಮಕ್ಕಳಿಗೆ ದಿನನಿತ್ಯ ಉಸಿರುಗಟ್ಟದ ವಾತಾವರಣ ಇದ್ದರೂ ಕೂಡ ಇದುವರೆಗೆ ಯಾವ ಯಾರೂ ಕೂಡ ಜವಾಬ್ದಾರಿ ತಗೊಂಡಿಲ್ಲ. ತಾಲೂಕು ಆಡಳಿತ ಇರ್ಬೋದು, ಪುರಸಭೆ ಚೀಫ್ ಆಫೀಸರ್ ಇರ್ಬೋದು, ಜೊತೆಗೆ ಜೆ ಡಿ ಅವರು ಕೂಡ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಪ್ರಿನ್ಸಿಪಲ್ ಅವರು ಬರೀ ಅರ್ಜಿಗಳನ್ನ ಕೊಟ್ಟು ಮಾಡಿದರೆ ಹೊರತು ಮಾನ್ಯ ವರ್ಣ ಕ್ಷೇತ್ರ ಸಂಬಂಧಪಟ್ಟಂಥ ವ್ಯಾಪ್ತಿಯಲ್ಲಿರ್ತಕ್ಕಂಥ ಈ ಕ್ಷೇತ್ರದ ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥ ಯತೀಂದ್ರ Siddaramaiah ನವರು ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಸಮಸ್ಯೆ ಕೇಳ್ತಿದ್ದಾರೆ. ಆದರೆ ಈ ದೇಶದ ಆಸ್ತಿ ಯಾರು ಅನ್ನೋದೇ ಅವ್ರಿಗೆ ಗಮನದಲ್ಲಿಲ್ಲ. ಈ ದೇಶದ ಆಸ್ತಿ ಈ ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳು. ಅವ್ರನ್ನ ಸಮಸ್ಯೆ ಕೇಳಿ ಅದನ್ನು ತಕ್ಷಣ ಬಗೆಹರಿಸಬೇಕಿತ್ತು. ಆದರೆ ಅರ್ಜಿಗಳು ಕೊಟ್ಟು ಮುಂದುವರ್ಸ್ಕೊಯ್ತಾರಲ್ಲ, ಆ ಥರ ಮಾಡ್ತಾಯಿದ್ದಾರೆ. ಇದರ ರೀತಿಯಲ್ಲಿ ಯಾವ ರೀತಿ ಶಿಸ್ತು ಕ್ರಮ ಐತೆ ಇಲ್ಲ. ಏನೇ ಮಕ್ಕಳಿಗೆ ಅನಾಹುತವಾಯಿತು ಅಂದರೆ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಇಲ್ಲಿರ್ತಕ್ಕಂಥ ಶಾಸಕರು ಕೂಡ ಹೊಣೆ ಐತಾರೆ ಅನ್ನೋದು ಈ ಜವಾಬ್ದಾರಿ. ಆಮೇಲೆ ಜೊತೆ ಇನ್ನೊಂದು ಏನಪ್ಪ ಅಂದರೆ, ಈ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮತ್ತು ಮೈಸೂರು ಭಾಗದ ಉಸ್ತುವಾರಿ ಸಚಿವರು ಆಗಿದ್ರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತೇ ಇಲ್ಲ. ಬರೀ ಮಾಡ್ತೀನಿ ಅಂತ ಆಶ್ವಾಸನೆ ಕೊಡ್ತಿದ್ರೆ ಹೊರತು ಮಕ್ಕಳ ಆರೋಗ್ಯ ಇಂಪಾರ್ಟೆಂಟು. ಆರೋಗ್ಯ ಇಲ್ಲದೇ ಶಿಕ್ಷಣ ಮಾಡೋಕ್ಕಾಗಲ್ಲ. ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಆರೋಗ್ಯ, ಶಿಕ್ಷಣ ಇನ್ನಿತರ ಅಂತ ಹೇಳಿದ್ದಾರೆ ಹಕ್ಕುಗಳನ್ನ. ಬಟ್ ಆದರೆ ಇಲ್ಲಿ ಮೊಟಕುಗೊಳಿಸ್ತಕ್ಕಂಥದ್ದು ಕೆಲಸ ಮಾಡ್ತಿರ್ತಕ್ಕಂಥವ್ರು ಈ ಸ್ಥಳೀಯ ಶಾಸಕರು ಇರ್ಬೋದು, ಉಸ್ತುವಾರಿ ಇರ್ಬೋದು, ಇವರೇ ಏನೇ ಕೆಲಸ ಮಕ್ಕಳಿಗೆ ಏನಾದ್ರು ತೊಂದರೆ ಆಯ್ತದಂದರೆ ಅವರೇ ಹೊಣೆಗಾರ ಆಗುತ್ತೆ. ಶಿಸ್ತ ಕ್ರಮ ವಹಿಸ್ತಿಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೀನಿ.
ಅವರು ಈ ನಮ್ಮ ಕಿತ್ತೂರಾಣಿ ವಸತಿ ಶಾಲೆಯ ಪಕ್ಕದಲ್ಲಿ ಆಗ್ತಾ ಇರುವಂತಹ ಕಸದಿಂದ ನಿನ್ನೆ ಬೆಂಕಿ ಬಿ ಬೆಂಕಿ ಬಿದ್ದು ಅದರಿಂದ ಗಾಢವಾದ ಒಂದು ಹೊಗೆ ಆವರಿಸ್ಕೊಂಡು ಇಡೀ ಶಾಲೆಯ ವಾತಾವರಣದಲ್ಲಿ ನಮ್ಮ ಮಕ್ಕಳು ಉಸಿರಾಟಕ್ಕೆ ತೊಂದರೆ ಆಗಿದೆ. ಸೊ ಇದರಿಂದ ಇಲ್ಲಿ ವಾಸ ಮಾಡೋದಕ್ಕೆ ಭಾಳ ತೊಂದರೆ ಆಗ್ತಾಯಿದೆ. ಅದನ್ನು ಬೆಳಿಗ್ಗೆ ಮಾನ್ಯ ಚೀಫ್ ಆಫೀಸರ್ ಗಮನಕ್ಕೂ ತಂದಿದ್ದೀನಿ, ತಾಲೂಕು ಆಫೀಸರ್ ಗಮನಕ್ಕೂ ಕೂಡ ತಂದಿದ್ದೀನಿ. ಅವರು ಫೈರ್ ಇಂಜಿನ್ ಮತ್ತು ಜೆ ಸಿ ಬಿಯಿಂದ ಅದನ್ನು ಇವಾಗ ಆರಿಸಿದ್ದಾರೆ. ಜೊತೆಗೆ ಮುಂದೂ ಕೂಡ ನಮಗೆ ಇದು ಈ ಶೀಘ್ರವಾಗಿ ಇದು ಏನಾಗಬೇಕು, ಹೊಗೆ ಬರ್ತಾ ಇದೆ. ಸೊ ಅದು ಇಲ್ಲೇ ಇದೇ ರೀತಿ ಕಂಟಿನ್ಯೂ ಆದರೆ ನಮ್ಮ ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡೋದಕ್ಕೆ ಭಾಳ ತೊಂದರೆ ಆಗ್ತದೆ. ಈ ಒಂದು ಸಮಸ್ಯೆ, ನಮ್ಮ ಕಸದ ಸಮಸ್ಯೆ ಕಳೆದ ಏಳೆಂಟು ವರ್ಷಗಳಿಂದ ಇದ್ದು ಹಲವಾರು ಪತ್ರಗಳನ್ನು ಬರೆದಿದ್ರು ಕೂಡ ಇದುವರೆಗೆ ಸಮಸ್ಯೆ ಬಗೆಹರಿದಿಲ್ಲ. ಆದಷ್ಟು ಈ ಸಮಸ್ಯೆ ಬಗೆಹರಿದು ನಮ್ಮ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.